Gujarat ನ ಅತಿ ದೊಡ್ಡ ದಿನಪತ್ರಿಕೆ Gujarat ಸಮಾಚಾರ್ನ ಸಹ ಮಾಲೀಕ ಬಾಹುಬಲಿ ಶಾ ಅವರನ್ನು ಇಡಿ ಬಂಧಿಸಿದೆ. ಈ ಬಂಧನವು ರಾಜ್ಯದಲ್ಲಿ ರಾಜಕೀಯ ಬಿರುಗಾಳಿಯನ್ನು ಹುಟ್ಟುಹಾಕಿದ್ದು, 92 ವರ್ಷಗಳ ಹಿಂದೆ 1932ರಲ್ಲಿ ಸ್ಥಾಪನೆಯಾದ ಪತ್ರಿಕೆ Gujarat ನಲ್ಲಿ ಮುಂಚೂಣಿಯಲ್ಲಿರುವ ಪತ್ರಿಕೆ. Gujarat ನ ಪ್ರಮುಖ ದಿನಪತ್ರಿಕೆಯಾದ Gujarat ಸಮಾಚಾರ್ನಲ್ಲಿ ಬಿಕ್ಕಟ್ಟು ಆವರಿಸಿರುವುದು 92 ವರ್ಷಗಳ ಕಳಂಕರಹಿತ ಪರಂಪರೆಯಲ್ಲಿ ಬಹುಶಃ ಎರಡನೇ ಬಾರಿಯಾಗಿದೆ. 1985ರಲ್ಲಿ ಮೀಸಲಾತಿ ವಿರೋಧಿ ಚಳುವಳಿಯು ಕೋಮು ಹಿಂಸಾಚಾರಕ್ಕೆ ಕಾರಣವಾಗಿ ಪತ್ರಿಕೆಯ ಕಚೇರಿ ಮತ್ತು ಮುದ್ರಣಾಲಯವನ್ನು ಸುಟ್ಟು ಹಾಕಲಾಯಿತು. 40 ವರ್ಷಗಳ ನಂತರ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ Gujarat ಸಮಾಚಾರ್ನ ಸಹ ಮಾಲೀಕ ಬಾಹುಬಲಿ ಶಾ ಬಂಧನದೊಂದಿಗೆ ಅದು ಮತ್ತೊಂದು ಬಿಕ್ಕಟ್ಟನ್ನು ಎದುರಿಸುತ್ತಿದೆ. ಶುಕ್ರವಾರ ಬೆಳಿಗ್ಗೆ 73 ವರ್ಷದ ಬಾಹುಬಲಿ ಶಾ ಅವರನ್ನು ಬಂಧಿಸಲಾಗಿದ್ದು, ಅವರ ಜೊತೆ ಸಂಪರ್ಕ ಹೊಂದಿರುವ ಹಲವು ಸ್ಥಳಗಳಲ್ಲಿ ದಾಳಿ ನಡೆಸಲಾಗಿದೆ. ಆದಾಗ್ಯೂ ಅವರ ಬಂಧನಕ್ಕೆ ಕಾರಣಗಳನ್ನು ಜಾರಿ ನಿರ್ದೇಶನಾಲಯ ಬಹಿರಂಗಪಡಿಸಿಲ್ಲ. Gujarat ಇನ ಬಹುತೇಕ ಮನೆಗಳಲ್ಲಿ ಮತ್ತು ಮಹಾರಾಷ್ಟ್ರದ ಕೆಲವು ಭಾಗಗಳಲ್ಲಿ ಪ್ರಧಾನವಾಗಿರುವ Gujarat ಸಮಾಚಾರ್ನ ಮಾಲೀಕರ ಬಂಧನವು ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆಗೆ ಕಾರಣವಾಯಿತು ಮತ್ತು ರಾಜಕೀಯ ವಲಯಗಳಲ್ಲಿಯೂ ಪ್ರತಿಧ್ವನಿಸಿತು. ಬಾಹುಬಲಿ ಶಾ ಅವರ ಬಂಧನವನ್ನು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ದೆಹಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಖಂಡಿಸಿದ್ದಾರೆ ಎಂಬುದು ಅವರ ಜನಪ್ರಿಯತೆ ಮತ್ತು ಪತ್ರಿಕೆಯ ಪರಂಪರೆಯ ಬಗ್ಗೆ ಬಹಳಷ್ಟು ಹೇಳುತ್ತದೆ. ಇಂದು ಆಡಳಿತ ವಿರೋಧಿ ನಿಲುವಿಗೆ ಹೆಸರುವಾಸಿಯಾದ Gujarat ಸಮಾಚಾರ್ Gujarat ಇನಲ್ಲಿ ಅತಿ ಹೆಚ್ಚು ಮಾರಾಟವಾಗುವ ಪ್ರಕಟಣೆಯಾಗಿದೆ. ಹಿಂದಿನ ಸುದ್ದಿ ವರದಿಯ ಪ್ರಕಾರ ಲೋಕಪ್ರಕಾಶ ಸಾಮ್ರಾಜ್ಯವು 2,000 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಮೌಲ್ಯದ್ದಾಗಿದೆ.